ಒಂದು ಗಂಟೆ ಆಯ್ತು ಆಚೆ ಹೋಗುವಾಗ ಒಂದು ಗಂಟೆ, ಈಚೆ ಬರುವಾಗ ಒಂದು ಗಂಟೆ ಆಯ್ತು. ಸಣ್ಣ ಸಣ್ಣ ವೆಹಿಕಲ್ ಎಲ್ಲ ಬ್ರಿಡ್ಜಲ್ಲಿ ಬಿಡ್ಬೋದಲ್ಲ.
ಇದರ ಒಂದು ಎರಡು ಕಿ ಎರಡು ಎರಡು ಮೂರು ಕಿಲೋಮೀಟ್ರ್ ನಿಮಗೆ ಇಲ್ಲಿ ಕಲ್ಲಪ್ಪಿಂದಲೇ ಬ್ಲಾಕ್ ಸಿಗುತ್ತೆ.
ಏರ್ಪೋರ್ಟ್ ಹೋಗ್ಲಿಕ್ಕೆ ನಿನ್ನೆ ಎಲ್ಲ ಫ್ಲೈಟ್ ಮಿಸ್ ಆಗಿದೆ ನಿನ್ನೆ, ಮತ್ತು ನಾಳೆ ಎಲ್ಲ ಫ್ಲೈಟಿಗೆ ಬಂದಿದೆ. ನಿನ್ನೆ ನಿನ್ನೆ ನಾವು ಕಾರಲ್ಲಿ ಹೋಗಿದ್ದು, ಫ್ಲೈಟ್ ಮಿಸ್ ಆಗಿದೆ, ಅಷ್ಟು ಇದಾಗಿದೆ, ಗೊತ್ತಾಗಲಿ ಇವತ್ತು ತುಂಬ ಕಷ್ಟ ಆಗಿದೆ. ಹೌದು, ತುಂಬ ಇದೆ. ತೊಕ್ಕೊಟ್ಟು ಹೋಗೋರಿಗೆ ಒಂದೊಂದು ಗಂಟೆ ವೈಟಿಂಗ್. ಇಲ್ಲಿ ನೋಡುವ ನಮಗೆ ಒಂದು ಬಾಡಿಗೆ ಸಹ ಇಲ್ಲ. ಅಲ್ಲಿ ಹೋಗಿ ಬರುವಾಗ ಒನ್ ಅವರ್ ಟೈಮ್ ಆಯಿತು.
ಹೆವಿ ಬಿಡ್ಲಿಲ್ಲ ಆದ್ರೂ ತೊಂದರೆ ಇಲ್ಲ, ಸಣ್ಣ ವೆಹಿಕಲ್ ಬಿಟ್ಟರೆ ಎಷ್ಟು ಇದಾಗ್ತದೆ. ಹೆವಿ ಒಂದರಲ್ಲಿ ಬಿಡ್ಲಿ, ಎಷ್ಟು ಜನರಿಗೆ ಎಂತ ಪಂಪೈಲ್ವರೆಗೆ ಉಂಟು ಬ್ಲಾಕ್. ಒಂದು ಬಾಡಿಗೆ ಮಾಡಿ ಈಗ ಬಂದದ್ದು.
ರಸ್ತೆ ಬಂದಾಗಿದೆ, ಟೈಮ್ ಆಗ್ತದೆ ಹೋಗಲಿಕ್ಕೆಲ್ಲ, ಮತ್ತು ಡಿಲೇ ಆಗ್ತದೆ.
ಸ್ಕೂಟರ್ ಹಂಗೆ ಬೇಗ ಬಂಡಾರ್ ಇಂಕ ಹೆವಿ ವೆಹಿಕಲ್ ಎಲ್ಲ.
ಇದು ಆ್ಯಕ್ಚುಲಿ ಬ್ಲಾಕ್ ಒಂದು ಮಾರ್ನಿಂಗ್ ನಾವು ಡ್ಯೂಟಿಗೆ ಹೋಗುವ ಟೈಮಲ್ಲಿ ಬ್ಲಾಕ್ ಆಗ್ತದೆ, ಅಲ್ಲಿ ರೀಚ್ ಆಗುವಾಗ ಸಹ ಲೇಟ್ ಆಗ್ತದೆ. ಮತ್ತು ಈ ಥರ ವಾಪಸ್ಸು ನಾವು ಹೋಗುವಾಗ ತುಂಬ ಬ್ಲಾಕ್ ಇದೆ. ಸೊ ಇದು ಸ್ವಲ್ಪ ಆದಷ್ಟು ಬೇಗ ಕ್ಲಿಯರ್ ಆಗಬೇಕು. ನಮಗೆ ಡ್ಯೂಟಿಗೆ ಹೋಗಲು ತುಂಬ ಕಷ್ಟ ಆಗ್ತದೆ. ಮತ್ತು ಓಡಾಡುವ ಹೈವೇ ತುಂಬ ಜನ, ನಮಗೋಸ್ಕರ ಅಲ್ಲ, ತುಂಬ ಜನಕ್ಕೆ ಪ್ರಾಬ್ಲಮ್ ಆಗ್ತದೆ. ಸೊ ಬೇಗ ಕ್ಲಿಯರ್ ಮಾಡಬೇಕು ಅಷ್ಟೇ.
ಹೆಚ್ಚಾಗಿ ಇಲ್ಲಿಂದ ತಲಪಾಡಿಯಿಂದ ಈ ಕಡೆ ಮುಡಿಪು ಆ ಸೈಡ್ನ ಕೊಣಾಜೆ ಎಲ್ಲ ಈ ಸ್ಟೂಡೆಂಟ್ನವರೆಲ್ಲ ಅವರೆಲ್ಲ ಇವತ್ತು ಶನಿವಾರ ಬೇರೆ.
ಇಲ್ಲಿ ತುಂಬ ನಮಗೆ ಇಂಪಾರ್ಟೆಂಟ್ ಹೋಗಲಿಕ್ಕೆ ತುಂಬ ಲೇಟ್ ಆಗ್ತದೆ. ಇಲ್ಲಿ ಅಲ್ಲಿ ಚ ಆಚೆ ಹೋಗ್ಲಿಕ್ಕಾಗಲಿ ಈಚೆ ಹೋಗ್ಲಿಕ್ಕೆ ಮಂಗಳೂರಿಗೆ ಹೋಗಬೇಕಾದ್ರೆ ತುಂಬ ಕಷ್ಟ ಆಗ್ತದೆ, ತುಂಬ ಬ್ಲಾಕ್ ಆಗ್ತದೆ. ಈಗ ರಾಂಗ್ ಸೈಡಲ್ಲಿ ಹೋಗಿ ಏನಾದರೂ ಹೆಚ್ಚು ಕಮ್ಮಿ ಆಗ್ತದೆ, ತುಂಬ ಪ್ರಾಬ್ಲಮ್ ಆಗ್ತದೆ. ಸೊ ಆದಷ್ಟು ಬೇಗ ಇದೊಂದು ಕ್ಲಿಯರ್ ಆಗಬೇಕು ಅಷ್ಟೇ.
ಬೆಳಿಗ್ಗೆ ಕೆಲಸಕ್ಕೆ ಹೋಗುವವರಿಗೆ, ಸಂಜೆ ಕೆಲಸ ಬಿಟ್ಟು ಹೋಗುವವರಿಗೆ ಕೆಲಸ ಆದಷ್ಟು ಬೇಗ ಮಾಡ್ಬೇಕು ಹೇಳಿ ಅಷ್ಟೇ. ಕೆಲಸ ಮಾಡದಿರ್ಲಿಕ್ಕೆ ಆಗುದಿಲ್ಲ, ಮಾಡೋದು ಕೆಲಸ ಮಾಡಲೇಬೇಕು, ಆದರೆ ಆದಷ್ಟು ಬೇಗ ತ್ವರಿತವಾಗಿ ಮಾಡಿ ಮುಗಿಸಬೇಕು ಅಂತ ಹೇಳಿ ಕೇಳಿ.
ಅದು ಏನಂತ ಈ ಬ್ರಿಡ್ಜ್ ಖಾಲಿ ಉಂಟು, ಏನು ಕೆಲಸ ನಡೆಯುವುದಿಲ್ಲ. ಏನು ಆಗ್ತದೆ ಅಂದ್ರೆ ಪೈಂಟಿಂಗ್ ಓನ್ಲಿ ಆಗ್ತದೆ, ಬೇರೆ ಎಂತಂದು ಗೊತ್ತಿಲ್ಲ, ಏನು ಇನ್ಫಾರ್ಮೇಷನ್ ಇಲ್ಲ ಅದರಲ್ಲಿ. ಇದು ಈ ಟೈಮಲ್ಲಿ ಮಾಡುವುದು ತಪ್ಪಲ್ಲ. ಈ ಮಳೆಗಾಲ ಬರುವ ಟೈಮಲ್ಲಿ ಬ್ಲಾಕ್ ಮಾಡಿ ಇದೆಲ್ಲ ತುಂಬ ಕಷ್ಟ ಆಯಿತು ಸುಮಾರು. ಈಗ ಸ್ಕೂಲ್ ಎಕ್ಸಾಮ್ ಬೇರೆ, ಮಕ್ಕಳಿಗೆ ಟೈಮಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ. ಎಕ್ಸಾಮ್ ಈಗ ಎಸ್ ಎಲ್ ಸಿ ಎಕ್ಸಾಮ್ ತುಂಬ ಕಷ್ಟ ಆಯ್ತದೆ. ಹೌದು, ಇನ್ನು ಏನು ಮಾಡ್ತಾರೆ ಗೊತ್ತಿಲ್ಲ, ಈಗ ನೋಡ್ಬೇಕು ಎಷ್ಟು ಟೈಮ್ ತಾಗ್ತದೆ ಗೊತ್ತಿಲ್ಲ.
ಸಮಯ ಅಂದರೆ ಒಂದು ಆರ್ಡ್ರಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಡಿಲೇ ಆಗ್ತದೆ, ಅಷ್ಟಾಗ್ತದೆ ಒಂದು ಆರ್ಡರಲ್ಲಿ. ಈಗ ನಾನು ಹೋಗೋದು ಟ್ವೆಂಟಿ ಕಿಲೋಮೀಟರ್ಸ್ ಇದೆ ನನ್ನ ಮನೆ, ಮತ್ತು ಪುನಃ ಅಲ್ಲಿ ಹೋಗೋದು, ಇಲ್ಲಿ ಸೋಮೇಶ್ವರ ಹೋಗಿ ಬರೋದೆಲ್ಲ ಟೈಮ್ ಆಗ್ತದೆ. ಹಾಗೆ ಹಾಗೆ ಹಾಂ, ಕಸ್ಟಮರ್ ಅದೇ ಡಿಲೇ ಆಯ್ತು ಅಂತ ಹೇಳ್ತಾರೆ ಕೆಲವೊಮ್ಮೆ, ಕೆಲವು ಸರ್ತಿ ಯಾಕೆ ಇಷ್ಟು ಡಿಲೇ, ಹೀಗೆಲ್ಲ ಸಮಸ್ಯೆ ಆಗ್ತದೆ.
ಕಸ್ಟಮರ್ ಏನು ಹೇಳ್ತಾರೆ? ಕಸ್ಟಮರ್ ಏನು ಹೇಳ್ತಾರೆ? ದುಡಿಯೋರಿಗೆ ಸಮಸ್ಯೆ ಆಗ್ತದೆ.
ತುಂಬ ಸಲ ಓಡಾಡ್ತೇವೆ ನಾವು, ಇದು ತುಂಬ ಪ್ರಾಬ್ಲಮ್ ಆಗ್ತದೆ ನಮಗೆ. ದಯವಿಟ್ಟು ಇದು ಸ್ವಲ್ಪ ಬೇಗ ಇದು ಮಾಡಬೇಕು. ಮತ್ತು ನಮಗೆ ಡೈಲಿ ಹೋಗುದಿದು ನಾವು ಹೈವೇ, ನಮಗೆ ತುಂಬ ಕಷ್ಟ ಆಗ್ತದೆ. ಡ್ಯೂಟಿಗೆ ನಾವು ರೀಚ್ ಆಗಬೇಕು, ತುಂಬ ಇದಾಗ್ತಾ ಉಂಟು. ಸೊ ಇದು ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು, ಅದೇ ನಾವು ಕೇಳ್ತಾ ಇರೋದು ಅಷ್ಟೇ.
ಡೈವರ್ಷನ್ ಎಲ್ಲ ಆಗಿ ಒಂದು ಬ್ರಿಡ್ಜಲ್ಲಿ ಎಲ್ಲ ಗಾಡಿಗಳು ಹೋಗ್ಲಿಕ್ಕೆ ಆಗಲ್ಲ. ಹೆವಿ ವೆಹಿಕಲ್ ಸ್ವಲ್ಪ ಈ ರೋಡಲ್ಲಿ ಕಮ್ಮಿ ಮಾಡಿದ್ರೆ ಸ್ವಲ್ಪ ಸುಲಭ ಆಗ್ಬೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.